ಇದು ಸಿದ್ದರಾಮಯ್ಯನ ಬಜೆಟಾ ಇಲ್ಲ ಜಮೀರ್ ಅಹಮದ್ ಖಾನ್ ಬಜೆಟಾ ಒಂದು ಗೊತ್ತಾಯ್ತಾ ಇಲ್ಲ. ಟೋಟಲಿ ಆದಾಯ ಒಂದೂವರೆ ಲಕ್ಷ ಕೋಟಿ ಇರೋದು, ಆದರೆ ಇವರು ನಾಲ್ಕು ಲಕ್ಷ ಕೋಟಿ ಬಜೆಟು ಅಂತ ಘೋಷಣೆ ಮಾಡಿದ್ದಾರೆ. ಎರಡೂವರೆ ಲಕ್ಷ ಕೋಟಿನ ಸಾಲ ಮಾಡಿ ಬಜೆಟ್ ಮಾಡಿದ್ದಾರೆ. ಆ ಸಾಲ ಮಾಡಿರೋ ಬಜೆಟಲ್ಲೂ ಅಲ್ಪಸಂಖ್ಯಾತರಿಗೆ ಆತ್ಮರಕ್ಷಣೆಗೆ ಅಂತ ಕೊಟ್ಟಿದ್ದಾರೆ ಹೆಣ್ಣು ಮಕ್ಕಳಿಗೆ. ಹಾಗಾದ್ರೆ ಹಿಂದೂ ಹೆಣ್ಣು ಮಕ್ಕಳಿಗೆ ಆತ್ಮರಕ್ಷಣೆ ಮಾಡೋರು ಯಾರು? ಮಾನ್ಯ ಸಿದ್ದರಾಮಯ್ಯವರು ಇದನ್ನೆಲ್ಲನೂ ಪುನರ್ ಪರಿಶೀಲಿಸಿ ದಯಮಾಡಿ ಈ ಬಜೆಟ್ನ ನೀವು ಇದನ್ನು ಈ ಕೂಡಲೇ ಹಿಂಪಡೆದು, ಈಗ ಏನು ನೀವು ಬಜೆಟ್ ಅನೌನ್ಸ್ ಮಾಡಿದ್ದೀರಾ ಅದರಲ್ಲಿ ತಾರತಮ್ಯ ಬಿಟ್ಟು ಎಲ್ಲ ಸಮುದಾಯವನ್ನು ನೀವು ರಕ್ಷಣೆ ಬರಬೇಕಾಗಿ ಈ ಮೂಲಕ ಪ್ರಾರ್ಥನೆ ಮಾಡ್ಕೊತೀನಿ.